Hello everyone, welcome back to another vlog. ನನ್ನ ಈ ವಿಡಿಯೋ ತಮ್ನೇಲಲ್ಲಿ ಟೈಟಲ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು. ಹೌದು, ಇವತ್ತು ನಾನು ನನ್ನ ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಹೇಳ್ತಾ ಇದ್ದೀನಿ. ಇದೇನಪ್ಪ ವೆಯ್ಟ್ ಗೇನ್ ಆಗಿಬಿಟ್ಟು ವೆಯ್ಟ್ ಲಾಸ್ ಜರ್ನಿ ಬಗ್ಗೆ ಮಾತಾಡ್ತಿದ್ದಾರೆ ಅಂತ ಅಂದ್ಕೊಂಡ್ರೆ ಬಹಳಷ್ಟು ಜನಕ್ಕೆ ಗೊತ್ತಾಗಿಲ್ಲ. ಯಾಕಂದರೆ ನನ್ನ ಹೈಟ್ ಸ್ವಲ್ಪ ಕಂಪ್ಯಾರಿಟಿವ್ಲಿ ಜಾಸ್ತಿ ಇರೋದ್ರಿಂದ ನಾನು ದಪ್ಪ ಆದರೂ ಅಷ್ಟು ಸಡನ್ನಾಗಿ ಗೊತ್ತಾಗೋದಿಲ್ಲ. ಬಟ್ ತುಂಬ ರೆಗ್ಯುಲರಾಗಿ ನೋಡೋರಿಗೆ ಗೊತ್ತು ಕೂಡ ಆಗಿದೆ. ತುಂಬ ಜನ ಕಮೆಂಟಲ್ಲೂ ಕೇಳಿದ್ರಿ, ನಿಮ್ಮ ವೆಯ್ಟು ತುಂಬ ಜಾಸ್ತಿ ಆಗಿದೆ, ಹೇಗೆ, ಏನು ಕತೆ ಅಂತ. ಸೊ ನಾನು ಅನಲೈಸ್ ಮಾಡ್ತಾಯಿದ್ದೆ, maybe because of medicines, maybe because of lifestyle, food habits ಇರ್ಬೋದು ಅಂತ. ಸೊ ಅದನ್ನು ನಾನು ಕಟ್ ಡೌನ್ ಮಾಡೋದಕ್ಕೆ ಅಂತ ಒಂದು ಹೊಸ ಸೀರೀಸ್ನ ಸ್ಟಾರ್ಟ್ ಮಾಡಿದ್ದೀನಿ. youtube ಲ್ಲೂ ಕೂಡ ಇನ್ಸ್ಟಾಗ್ರಾಮಲ್ಲೂ ಕೂಡ ಎವ್ರಿ ಡೇ ನಾನು ಏನು ತಿಂತೀನಿ, ಹಾಗೆ ವೆಯ್ಟು ಹೇಗೆ ಲಾಸ್ ಆಗ್ತಾ ಇದೆ, ಎವ್ರಿ ಡೇ ನಾನು ವೆಯ್ಟ್ ಕೂಡ ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನನ್ನ ಜೊತೆ ಜಾಯ್ನ್ ಆಗಬೇಕಂದ್ರೆ ಆ videos ನೋಡಿ ಸ್ವಲ್ಪ ಮೋಟಿವೇಶನ್ ಸಿಗುತ್ತೆ, ಸ್ವಲ್ಪ ಇನ್ಸ್ಪಿರೇಷನ್ ಸಿಗುತ್ತೆ. ನಾನು ಏನು ತಿಂತೀನೋ ಅದೇ ನಿಮ್ಗೆ ತಿನ್ನೋಕ್ಕಾಗದಿದ್ರೂ ಕೂಡ ನೀವು ತಿನ್ನೋದ್ರಲ್ಲೇ ಸ್ವಲ್ಪ ಮಾಡಿಫಿಕೇಷನ್ಸ್ ಮಾಡ್ಕೊಳ್ಳೋದ್ರಿಂದ ಒಂಥರ ಯಾರಾದರೂ ನಮ್ಮ ಜೊತೆಗೆ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದ್ದಾರೆ ಅಂತ ಅಂದರೆ ಒಂಥರ ಕಂಪ್ಯಾನಿಯನ್ಶಿಪ್ ಇರುತ್ತೆ ಅಂತ ನಾನು ಶೇರ್ ಮಾಡ್ತಾಯಿದ್ದೀನಿ. ಇಂಟ್ರೆಸ್ಟ್ ಇರೋರು ನೀವು youtube ಶಾರ್ಟ್ಸ್ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ನ ಚೆಕ್ಔಟ್ ಮಾಡಿ ನೋಡ್ಬೋದು. ಈ ವಿಡಿಯೋದಲ್ಲೂ ಕೂಡ ಸ್ಯಾಂಪಲ್ ತೋರಿಸಿದ್ದೀನಿ ನಾನು, ಹೇಗಿರುತ್ತೆ ಆ ಥರ videos ಅಂತ, ಅದು ನೋಡಿದ್ರೆ ಗೊತ್ತಾಗುತ್ತೆ. ಈಗ ನಾನು ಬೆಳಗ್ಗೆನೇ ಬೀಟ್ರೂಟ್ ಚಪಾತಿ ಮಾಡೋದಕ್ಕೆ ಅಂತ ಬೀಟ್ರೂಟ್ನ ಪ್ಯೂರೆ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಾವು ಗೋಧಿ ಹಿಟ್ಟಿಗೆ ಪಾಲಕ್ ಸೊಪ್ಪಿನ ಪ್ಯೂರಿ ಮತ್ತು ಪಂಪ್ಕಿನ್ ಪ್ಯೂರೆ ಅಥವಾ ಬೀಟ್ರೂಟ್ ಪ್ಯೂರೆ, ಕ್ಯಾರೆಟ್ ಪ್ಯೂರೆ ಎಲ್ಲ ಹಾಕಿ ಮಾಡೋದ್ರಿಂದ ನಾವು exact equal amount of beetroot ಮತ್ತು ವೀಟ್ ಫ್ಲಾರ್ ಹಾಕ್ತೀವಲ್ವ. ಸೊ ನಾವು ಎರಡು ಚಪಾತಿ ತಿಂದರೆ ಅದು ಒಂದೇ ಚಪಾತಿ ತಿಂದಂಗೆ ಲೆಕ್ಕ. ಯಾಕಂದರೆ ಇನ್ನರ್ಧ ನಾವು ತರಕಾರಿ ತಿಂದಿರ್ತೀವಿ, ನಮಗೆ ಗೊತ್ತಿಲ್ಲದೇ ಅದು ನಮಗೆ ಕ್ಯಾಲರಿ ಕಟ್ ಡೌನ್ಗೆ ಹೆಲ್ಪ್ ಆಗುತ್ತೆ. ಹಾಗೆ ನ್ಯೂಟ್ರಿಷಿಯಸ್ಸಾಗಿ ಕೂಡ ಇರುತ್ತೆ, ಕಲರ್ಫುಲ್ ಆ್ಯಂಡ್ ಟೇಸ್ಟಿ ಕೂಡ ಇರುತ್ತೆ. charithಗಂತೂ ಇದು ತುಂಬ ಇಷ್ಟ ಬೀಟ್ರೂಟ್ ಚಪಾತಿ. ನಾವು ರೆಗ್ಯುಲರಾಗಿ ಪಾಲಕ್ ಚಪಾತಿ, ಬೀಟ್ರೂಟ್ ಚಪಾತಿ ಮಾಡ್ತಾ ಇರ್ತೀವಿ, ಮೆಂತೆ ಚಪಾತಿ ಕೂಡ ಮಾಡ್ತಾ ಇರ್ತೀವಿ. ಎಲ್ಲನೂ ತುಂಬ ಚೆನ್ನಾಗಿರುತ್ತೆ. ನಾನು ಇವತ್ತು ನನ್ನ ಮಿಕ್ಸರ್ ಏನಿದೆ ಅದರೊಳಗಡೆ ನಾನು ಬ್ಯಾಟರ್ನ ಪ್ರಿಪೇರ್ ಮಾಡ್ತಿದ್ದೀನಿ. ನೀವು ಕೈಯಲ್ಲೂ ಕೂಡ ಈಸಿಯಾಗಿ ಪ್ರಿಪೇರ್ ಮಾಡ್ಬೋದು. ನನಗೆ ರುಮಟಾಯ್ಡ್ ಆರ್ಥ್ರೈಟಿಸ್ ಇರೋದ್ರಿಂದ ನನಗೆ ಬೆಳಗ್ಗೆ ಬೆಳಗ್ಗೆ ಕೈಗಳ ಬೆರಳಲ್ಲಿ, ರಿಸ್ಟ್ ಜಾಯಿಂಟ್ಸಲ್ಲೆಲ್ಲ ತುಂಬ ಸ್ಟಿಫ್ನೆಸ್ ಇರುತ್ತೆ. ಅದಕ್ಕೆ ನಾನು ಕೆಲವೊಂದು ಮಿಷಿನ್ಸ್ನ ಯೂಸ್ ಮಾಡಿ ಬೇಗ ಬೇಗ ಕೆಲಸ ಮುಗಿಸ್ಕೋತೀನಿ. ಹೆಲ್ದಿಯಾಗಿ ಇದಕ್ಕೊಂದು ಪಲ್ಯ ಮಾಡೋಣ ಅಂತ ನಾನು ಹಿಂದಿನ ದಿನ ಅಂದರೆ 2 ಡೇಸ್ ಹಿಂದೆಯೇ ಹುರುಳಿಕಾಳನ್ನು ನೆನೆಸಿಟ್ಬಿಟ್ಟು ಅದು ಚೆನ್ನಾಗಿ ನೆಂದಮೇಲೆ ಮೊಳಕೆ ಕಟ್ಟಿ ಇಟ್ಟಿದ್ದೆ. ಅದನ್ನು ನಾನು ವಾಶ್ ಮಾಡಿ ಈಗ ಬಾಯ್ಲಿಂಗಿಗೆ ಕೂಡ ಇಟ್ಟಿದ್ದೀನಿ. ಅದರದ್ದು ಬಸ್ಸಾರು ಮಾಡೋಕ್ಕೆ ಅದರದ್ದು ನೀರು ತೆಗಿಯೋಣ ಅಂತ. ಈ ಕಡೆ ಅದು ಕಾಳು ನೆಂದಿದ ತಕ್ಷಣ ಒಗ್ಗರಣೆಗೆ ಹಾಕೋದಕ್ಕೆ ಅಂತ ಒಗ್ಗರಣೆ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ಸಿಂಪಲ್, ನಾವು ಎಷ್ಟು ಮಸಾಲೆ ಐಟಮ್ಸ್ನ ಕಡಿಮೆ ಹಾಕ್ತೀವೋ ಅಷ್ಟು ಪಲ್ಯ ಜಾಸ್ತಿ ತಿನ್ಬೋದು, ಯಾವುದೇ ರೀತಿಯಾದ ಅಫೆಕ್ಟ್ ಆಗೋದಿಲ್ಲ ಹೆಲ್ತಿಗೆ. ಸೊ ಯಾವುದೇ ರೀತಿಯಾದ ಮಸಾಲೆ ಹಾಕ್ದಲ್ಲೇ ಜ್ಯೂಸಿ ಮತ್ತು ಟೇಸ್ಟಿಯಾಗಿ ಹೇಗೆ ಹುರುಳಿಕಾಳು ಪಲ್ಯ ಮಾಡ್ಬೋದು ಅಂತ ತೋರಿಸ್ತಿದ್ದೀನಿ. ಈಗ ಹುರುಳಿ ಕಟ್ಟು ಕೂಡ ರೆಡಿಯಾಗಿದೆ. ತೆಗ್ದಿಟ್ಬಿಟ್ಟು ನಾನು ಈಗ ಕಾಳನ್ನು ಒಗ್ಗರಣೆಗೆ ಸೇರಿಸ್ತಿದ್ದೀನಿ. ಇದಕ್ಕೆ ನಾನು ಬೆಳ್ಳುಳ್ಳಿ ಕೂಡ ಹಾಕಿಲ್ಲ, ತುಂಬ ಸಿಂಪಲ್ ಪಲ್ಯ ಇದು.
ಇದು ನಿಮಗೆ ತುಂಬ ಡ್ರೈ ಅನಿಸಿದ್ರೆ ಪಕ್ಕದಲ್ಲಿ ಸ್ವಲ್ಪ ಚಟ್ನಿ ಕೂಡ ಮಾಡ್ಕೋಬೋದು, ಅಥವಾ ಚಟ್ನಿ ಪುಡಿ ಇದ್ದರೂ ಕೂಡ ತಿನ್ಬೋದು. ಈಗ ನಾನು ಇದಕ್ಕೆ ಉಪ್ಪು ಅರಿಶಿನ ಎಲ್ಲ ಹಾಕಿ ಈರುಳ್ಳಿ ಫ್ರೈ ಆಗಿದ್ದಾದಮೇಲೆ ಹುರುಳಿಕಾಳನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಮುಚ್ಚಿಡ್ತಾ ಇದ್ದೀನಿ. ಈ ಎಲ್ಲ ಫ್ಲೇವರ್ಸು ಸ್ವಲ್ಪ ಹೊತ್ತು ಹೊಂದ್ಕೊಳ್ಳುತ್ತೆ. ಕಡಿಮೆ ಮಾಡಿ ಮುಚ್ಚಿಟ್ಟು ಒಂದು 10 ನಿಮಿಷ ಆದಮೇಲೆ ಇದಕ್ಕೆ ಕಾಯಿ ತುರಿ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡಿದ್ರೆ ಆಯಿತು. ತುಂಬ ಈಸಿ, ತುಂಬ ಟೇಸ್ಟಿ, ತುಂಬ ಹೆಲ್ದಿ ಕೂಡ ಹೌದು. ಜಾಸ್ತಿ ಪಲ್ಯ ತಿನ್ಬೋದು ಈ ರೀತಿ ಇದ್ದರೆ, ಮಸಾಲೆ ಇಲ್ದಲ್ಲೇ ಇದ್ದರೆ. ಮಸಾಲೆ ಇದ್ದರೆ ತುಂಬ ತಿನ್ನೋಕ್ಕಾಗೋದಿಲ್ಲ, ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮ್ಮು, ಹಾಗೆಯೇ ಎದೆ ಉರಿ, ಎಸಿಡಿಟಿ ಅದೆಲ್ಲ ಸ್ಟಾರ್ಟ್ ಆಗುತ್ತೆ. ಈಗ ಪಲ್ಯ ರೆಡಿಯಾಗಿದೆ. ಚರಿತಿಗೆ ರೆಡಿ ಮಾಡಿಸೋ ಟೈಮು. ನಾನೇನಾದರೂ ಶೂಟಿಂಗಲ್ಲಿ ಬ್ಯುಸಿ ಇದ್ದರೆ ರೆಸಿಪಿ ಶೂಟಲ್ಲೆಲ್ಲ ಕಾರ್ತಿಕ್ ಚರಿತ್ಗೆ ಸ್ನಾನ ಮಾಡಿಸ್ಬಿಡ್ತಾರೆ. ಇಲ್ಲಾಂದರೆ ನನ್ನ ಕೆಲಸಗಳು ಬೇಗ ಮುಗ್ದಾಗ ನಾನೇ ಮಾಡಿಸ್ಬಿಡ್ತೀನಿ. ಚರಿತ್ಗೆ ನಾನು ಎಲ್ಲೇ ಹೊರಗಡೆ ಕಳ್ಸೋಕ್ಕೂ ಮುಂಚೆ, ಅದು ಇಷ್ಟು ಬಿಸಿಲಲ್ಲಿ, MamaEarth ಅವರ baby rich moisturising ultralight sunscreen with SPF 50+ನ apply ಮಾಡಿನೇ ಅವನಿಗೆ ಹೊರಗಡೆ ಕಳಿಸೋದು. ಮಕ್ಕಳ ಸ್ಕಿನ್ನು ತುಂಬ ಸೆನ್ಸಿಟಿವ್ ಇರುತ್ತೆ. ಅವ್ರಿಗೆ ಸ್ಟ್ರಾಂಗ್ ಸನ್ ರೇಸಿಂದ ಬರೋ ಹಾರ್ಶ್ UVA UVB ರೇಸ್ನ ತಡ್ಕೊಳ್ಳೋ ಕೆಪಾಸಿಟಿ ಇರೋದಿಲ್ಲ. ಬಟ್ ಇದು ಮೇಡ್ ಸೇಫ್ ಸರ್ಟಿಫೈಡ್ ಹಾಗೆ ಟಾಕ್ಸಿನ್ ಫ್ರೀ ಆಗಿರೋದ್ರಿಂದ ಧೈರ್ಯವಾಗಿ ಎವ್ರಿ ಡೇ ಇದನ್ನು ಯೂಸ್ ಮಾಡ್ಬೋದು, ಮುಖದ ಮೇಲಾಗಲಿ ಬಾಡಿ ಮೇಲಾಗಲಿ. MamaEarth ಅವರ ಪ್ಲಾಂಟ್ ಗುಡ್ನೆಸ್ ಇನಿಷಿಯೇಟಿವ್ ಬಗ್ಗೆ ನಿಮಗೆ ನಾನು ಹೇಳ್ತಾ ಇರ್ತೀನಿ. ಅವರು 2025 ಒಳಗೆ 1 ಮಿಲಿಯನ್ ಟ್ರೀಸ್ನ ಪ್ಲಾಂಟ್ ಮಾಡಬೇಕು ಅಂದ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರು ನಿಮ್ಮ ಪ್ರತಿ ಆರ್ಡ್ರನ್ನು ಒಂದು ಟ್ರೀಗೆ ಲಿಂಕ್ ಮಾಡಿ ನಿಮಗೆ ಮೇಲ್ ಮಾಡ್ತಾರೆ. ನೀವು ಟ್ರ್ಯಾಕ್ ಮಾಡಿ ನೋಡ್ಬೋದು. ಈಗಂತೂ ಎಲ್ಲ ಊರಲ್ಲೂ MamaEarth ಅವರ ಸ್ಟೋರ್ ಆಗಿದೆ. ನಿಮ್ಮ ಹತ್ರದಲ್ಲಿ ನೀವು MamaEarth store ಎಲ್ಲಿ ನೋಡಿದ್ರಿ ಅಂತ ಕಮೆಂಟ್ಸಲ್ಲಿ ಬರ್ದು ತಿಳಿಸಿ. ಇದು 120 ಮಿನಿಟ್ಸ್ವರೆಗೂ ವಾಟರ್ ರೆಸಿಸ್ಟೆಂಟ್ ಆಗಿರೋದ್ರಿಂದ ನಿಮಗೆ ಹೊರಗಡೆ ಹೋದಾಗ ಎಷ್ಟೇ ಸೆಕೆ ಆದರೂ ಕೂಡ ಇದು ವಾಟರ್ ಪ್ರೂಫ್ ಇರೋದ್ರಿಂದ ನಿಮ್ಮ ಸ್ಕಿನ್ ಮೇಲೆ ಹಾಗೆ ಇರುತ್ತೆ. ಹಾಗೆ ನೀವು ಪೂಲಲ್ಲಿ ಈಗ ವೆಕೇಷನ್ ಅಂದಮೇಲೆ ಬೀಚಲ್ಲಿ ಪೂಲಲ್ಲಿ ಎಲ್ಲ ಆಟ ಆಡೋಕೆ ಹೋದಾಗೂ ಕೂಡ ಇದು ನಿಮ್ಮ ಮಗು ಸ್ಕಿನ್ನ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ನೋಡ್ತಿರೋ ಹಾಗೆ ಇದು ಸ್ಕಿನ್ಗೆ ಎಷ್ಟು ಚೆನ್ನಾಗಿ ಅಬ್ಸಾರ್ಬ್ ಆಗುತ್ತೆ, ಒಂಚೂರು ವೈಟ್ ಕಾಸ್ಟ್ ಕೂಡ ಬಿಡೋದಿಲ್ಲ. ನಾವು ಅಪ್ಲೈ ಮಾಡೋ ಸನ್ಸ್ಕ್ರೀನ್ ಎಷ್ಟು ಇಂಪಾರ್ಟೆಂಟೋ ಅದರಷ್ಟೇ ಇಂಪಾರ್ಟೆಂಟು ನಾವು ಯೂಸ್ ಮಾಡುವಂಥ ಬಾಡಿ ವಾಶು. ಇದು ಕೂಡ ತುಂಬ ಮಾಯ್ಶ್ಚರೈಸಿಂಗ್ ಆಗಿರಬೇಕು. ಅದಕ್ಕೆ ನಾನು MamaEarth ಅವರ ಮಿಲ್ಕಿ ಸಾಫ್ಟ್ ಬಾಡಿ ವಾಶ್ನ ಯೂಸ್ ಮಾಡಿ ಫಸ್ಟು ಬಾಡಿ ವಾಶ್ ಮಾಡ್ತೀನಿ daily. ಚಿಕ್ಕ ಹುಡುಗ ಇದ್ದಾಗಿಂದನೂ ಅಷ್ಟೇ. ಇದರಲ್ಲಿ ಓಟ್ಸ್ ಮತ್ತು ಮಿಲ್ಕ್ ಮತ್ತು ಕ್ಯಾಲೆಂಡುಲಾ ಎಲ್ಲ ಇದೆ. MamaEarth ಅವರ ಎಲ್ಲ ಪ್ರಾಡಕ್ಟ್ಸು ನಿಮಗೆ Amazon, Flipkart, Nykaa, First Cry, MamaEarth ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎಲ್ಲದರಲ್ಲೂ ಕೂಡ ಸಿಗುತ್ತೆ. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋ ಕೂಪನ್ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರೆ ನಿಮಗೆ 20% ಆಫ್ ಸಿಗುತ್ತೆ. MamaEarth ಅವರ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆ್ಯಪ್ ಎರಡರಲ್ಲೂ ಕೂಡ ನಿಮಗೆ ಬೇಕಾಗಿರೋ ಪ್ರತಿ ಲಿಂಕ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಚೆಕ್ಔಟ್ ಮಾಡಿ ನೋಡೋದನ್ನು ಮರಿಬೇಡಿ. ಅವನಿಗೆ ಬೆಳಗ್ಗೆ ತಿಂಡಿಗೆ ಯಾವಾಗಲೂ ಮಿಲ್ಕ್ ಶೇಕ್ ಅಥವಾ ಫ್ರೂಟ್ಸ್ ಏನಾದರೂ ಇರುತ್ತೆ. ಈ ಆರೆಂಜ್, ಗ್ರೇಪ್ಸ್ ಎಲ್ಲ ಇದ್ದರೆ ಲೈಟಾಗಿ ಹುಳಿ ಇರುತ್ತಲ್ಲ, ಅದ್ರದ್ದು ಮಿಲ್ಕ್ ಶೇಕ್ ಮಾಡಿದ್ರೆ ಸ್ವಲ್ಪ ಹಾಲು ಒಡೆದೋಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಸೊ ಅದಾದರೆ ಡೈರೆಕ್ಟಾಗಿ ಫ್ರೂಟ್ಸ್ ತಿಂತಾನೆ. ಈ ಆ್ಯಪಲ್ಲು, ಸಪೋಟ, ಬನಾನಾ ಇದೆಲ್ಲ ಇದ್ದರೆ ಮಿಲ್ಕ್ ಶೇಕ್ ಮಾಡಿಕೊಡ್ತೀನಿ, ಖುಷಿಯಿಂದ ಕುಡ್ದು ಹೋಗ್ತಾನೆ. ಅಲ್ಲಿ ಹೋಗಿದ ತಕ್ಷಣ ಒಂದು ಅರ್ಧ ಮುಕ್ಕಾಲು ಗಂಟೆ ಪ್ರೇಯರು ಆ್ಯಕ್ಟಿವಿಟೀಸ್ ಎಲ್ಲ ಆದಮೇಲೆ ಬ್ರೇಕ್ಫಾಸ್ಟ್ ಮಾಡಿಸ್ತಾರೆ. ಅಲ್ಲಿಗೆ ನಾನು ಪ್ಯಾಕ್ ಮಾಡಿ ಕಳಿಸಿರ್ತೀನಿ ಅವನಿಗೆ. ಇವತ್ತು ನಾನು ಹುರುಳಿಕಾಳು ಪಲ್ಯ ಏನು ಮಾಡಿದ್ದೆ, ಅದು ಸ್ವಲ್ಪ ಅವನಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನು ಬಾಳೆಹಣ್ಣು ಮತ್ತು ಸ್ವಲ್ಪ ಬೆಲ್ಲದ ಪುಡಿ ಮತ್ತು ಕಾಯಿ ತುರಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಪಲ್ಯದ ಥರ ಮಾಡಿದ್ದೀನಿ ಅವನಿಗೆ ಬೀಟ್ರೂಟ್ ಚಪಾತಿ ಜೊತೆ ತಿನ್ನೋದಕ್ಕೆ ಅಂತ. ಈ ಥರ ಎಲ್ಲ ಇಷ್ಟ ಅವನಿಗೆ. ಈ ಅವಲಕ್ಕಿ ಒಳಗೆ ಬಾಳೆಹಣ್ಣು, ಕಾಯಿ ತುರಿ, ಬೆಲ್ಲ ಎಲ್ಲ ಹಾಕಿ ಕೊಡ್ತಿರ್ತೀನಿ, ಅದು ಕೂಡ ಅವನಿಗೆ ತುಂಬ ಇಷ್ಟ. ಸೊ ಅವನದು ಪ್ಯಾಕ್ ಆಯಿತು. ಈಗ ಕಾರ್ತಿಕ್ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಆಗ್ತಾಯಿದೆ. ಜೊತೆಗೆ ನಾನು ಒಂದು ಸ್ವಲ್ಪ ಸ್ಯಾಲಡ್ ಏನಾದರೂ ಕೊಡೋಣ ಅಂತ ನೋಡಿದೆ. ಕುಕುಂಬರೆಲ್ಲ ಖಾಲಿಯಾಗಿತ್ತು, ಕ್ಯಾರೆಟ್ ಮಾತ್ರ ಇತ್ತು. ಸೊ ಕ್ಯಾರೆಟ್ನ ಕಟ್ ಮಾಡಿ ಕಾರ್ತಿಕ್ಕಿಗೆ ಒಂದು ಸಣ್ಣ ಡಬ್ಬದಲ್ಲಿ ಮತ್ತು ಚರಿತ್ಗೂ ಕೂಡ ಸ್ವಲ್ಪ ಕ್ಯಾರೆಟ್ಸ್ನ ಹಾಕಿ ಕಳಿಸ್ತಾ ಇದ್ದೀನಿ. ಅವನಿಗೂ ಕೂಡ ಕ್ಯಾರೆಟ್ ಕುಕುಂಬರ್ಸ್ ಎಲ್ಲ ತುಂಬ ಇಷ್ಟ, ಸ್ಯಾಲಡ್ನ ಎಂಜಾಯ್ ಮಾಡಿ ತಿಂತಾನೆ. ಸಂಜೆ ಅವನು ಸ್ಕೂಲಿಂದ ಬರೋಕ್ಕೂ ಮುಂಚೆ ಅವನಿಗೆ ಒಂದು ಲೋಟ ಹಾಲು ಕೊಡ್ತಾ ಇದ್ದಾರೆ ಈಗ. ಸೊ ಅದು ಅವನಿಗೆ ಪ್ಲೇನ್ ಮಿಲ್ಕ್ ಟೇಸ್ಟ್ ಇಷ್ಟ ಆಗಲ್ಲ. ಸೊ ಒಂದು ಸ್ವಲ್ಪ ಜಾಗ್ರಿ ಪೌಡರ್ನ ಹಾಕಿ ಕಳಿಸಿರ್ತೀನಿ. ಒಂದು ಚಿಟಿಕೆ ಹಾಕಿದ್ರೂ ಸಾಕು ಅವನಿಗೆ. ಪ್ಲೇನ್ ಮಿಲ್ಕ್ ಫ್ಲೇವರ್ ಇಷ್ಟ ಆಗಲ್ಲ. ಸೊ ಇದ್ರದ್ದು ಫ್ಲೇವರ್ ಬಂದ ತಕ್ಷಣ ಅವನು ಕುಡಿತಾನೆ. ಸೊ ಇದಿಷ್ಟು ಆಯಿತು ಚರಿತಿಗೆ. ಮತ್ತು ನಾನು ಮಧ್ಯದಲ್ಲಿ ಏನಾದರೂ ಹಸುವಾದರೆ ತಿನ್ಸೋಕ್ಕೆ ಅಂತ ಫ್ರೂಟ್ಸ್ ಏನಾದರೂ ಕೊಟ್ಟು ಕಳಿಸ್ತೀನಿ, ಡ್ರೈ ಫ್ರೂಟ್ಸ್ ಅಥವಾ ಫ್ರೆಶ್ ಫ್ರೂಟ್ಸ್ ಮನೇಲಿ ಏನಿರುತ್ತೋ ಅದು. ಇವತ್ತು 2 ಬಾಳೆಹಣ್ಣು ಹಾಕಿ ಕಳಿಸ್ತಾ ಇದ್ದೀನಿ. ಕಾರ್ತಿಕ್ ಮತ್ತು charith ಇಬ್ಬರು ಹೋದ್ಮೇಲೆ ನನ್ನ ದಿನ ಶುರುವಾಗೋದು ಅಂತ ಅನಿಸುತ್ತೆ. ಅಲ್ಲಿವರೆಗೂ ಫುಲ್ ಗಡಿಬಿಡಿ ಗಡಿಬಿಡಿಯಲ್ಲೇ ಇರುತ್ತೆ. ಸೊ ಈಗ ಬೇಗ ಬೇಗ ಇಬ್ಬರದು ಲಂಚ್ ಬಾಕ್ಸ್ ಪ್ಯಾಕ್ ಆಗಿದೆ. ಚರಿತ್ಗೂ ಕೂಡ ID card, ಚಪ್ಪಲೆಲ್ಲ ಹಾಕಿ ರೆಡಿ ಮಾಡಿಸಿ ಕಾರ್ತಿಕ್ ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ಬಿಟ್ಟು ಬರೋದ್ರೊಳಗೆ ನಾನು ಅವ್ರದ್ದೊಂದು ಶರ್ಟು ಮತ್ತು ಪ್ಯಾಂಟ್ ಇತ್ತು ಐರನ್ ಮಾಡೋಕ್ಕೆ, ಅದನ್ನು ಮಾಡಿಡ್ತಾ ಇದ್ದೀನಿ. ಕಾರ್ತಿಕ್ ಕೂಡ ಬೇಗ ಬೇಗ ಬಂದು ತಿಂಡಿ ತಿನ್ಕೊಂಡು ಆಫೀಸ್ಗೆ ಹೋಗಿದ್ದಾರೆ. ಈಗ ನಾನು ಆರಾಮಾಗಿ ಕೂತ್ಕೊಂಡು ತಿಂಡಿ ತಿಂತಾಯಿದ್ದೀನಿ. ಇವತ್ತಿನ ತಿಂಡಿ ಬೀಟ್ರೂಟ್ ಚಪಾತಿ ಮತ್ತು ಹುರುಳಿಕಾಳು ಪಲ್ಯ ಮತ್ತು ಸ್ವಲ್ಪ ಗ್ರೇಪ್ಸ್ ತಿಂತಾಯಿದ್ದೀನಿ. ಹೆಲ್ದಿ, ಟೇಸ್ಟಿ ಮತ್ತು ನ್ಯೂಟ್ರಿಷಿಯಸ್ ಎಲ್ಲನೂ ಇದೆ. ಟ್ರೈ ಮಾಡಿ ನೋಡಿ ಈ ರೆಸಿಪಿ. ನಾನು ಫಾಲೋ ಮಾಡ್ತಿರೋ ಪ್ರತಿಯೊಂದು ಡಯಟ್ ಮತ್ತು ಮೀಲ್ ಪ್ಲೇಟ್ಸ್ನ ನಾನು ಇನ್ಸ್ಟಾಗ್ರಾಮಲ್ಲಿ ಮತ್ತು youtube ಲ್ಲಿ ಹಾಕ್ತಾ ಇರ್ತೀನಿ. ಅದನ್ನು ಕೂಡ ನೀವು ಚೆಕ್ಔಟ್ ಮಾಡಿ ನೋಡ್ಬೋದು. One of the most boring ಕೆಲಸಗಳಲ್ಲಿ ಒಂದು ಬಟ್ಟೆಗಳನ್ನ ಮಡಚಿಡೋದು. ಈ ವಾಷಿಂಗ್ ಮಿಷಿನ್ ಬಂದಮೇಲೆ, ಮುಂಚೆ ಎಲ್ಲ ಕೈಯಲ್ಲೇ ಒಗೆಯೋರು, ಅದನ್ನೇ ಮಡಚಿಡೋರು. ಬಟ್ ಈಗ ವಾಷಿಂಗ್ ಮಿಷಿನ್ ಬಂದಮೇಲೆ ವಾಷಿಂಗ್ ಮಿಷಿನ್ಗೇನೋ ಬಟ್ಟೆ ಹಾಕ್ಬಿಡ್ತೀವಿ, ಬಟ್ ಆ ಒಣಗಿರೋ ಬಟ್ಟೆಗಳನ್ನು ಮಡಚಿಡೋದಿದೆಯಲ್ಲ, ಅದು ಬೋರಿಂಗ್ ಕೆಲಸ. ಅದಕ್ಕೆ ನಾನು ಯಾವಾಗಲೂ TV ಹಾಕ್ಕೊಂಡು ಏನಾದರೂ ನೋಡ್ತಾ ನೋಡ್ತಾ ಮಡಚಿಡ್ತೀನಿ, ಆವಾಗ ಬೋರ್ ಆಗೋದಿಲ್ಲ. ಇವತ್ತು ನಾನು ಎಷ್ಟು ಸೀರಿಯಸ್ ಆಗಿ ನೋಡ್ತಿದ್ದೀನಿ ಯಾಕಂದರೆ ಒಂದು ಕ್ರೈಮ್ ಡಾಕ್ಯುಮೆಂಟ್ರಿ ನೋಡ್ತಾ ಇದ್ದೆ, ತುಂಬ ಹಾರಿಫಿಕ್ ಆಗಿತ್ತು ನೋಡೋಕ್ಕೆ. ಸೊ ಸ್ವಲ್ಪ ಟೆನ್ಷನಲ್ಲಿದೆ ನನ್ನ ಮುಖ. ನಿಮಗೆ ಈ ಥರ ಫ್ರೀ ಟೈಮ್ ಇದ್ದಾಗ ಏನು ಮಾಡೋಕ್ಕಿಷ್ಟ? TV ನೋಡಿದ್ರೆ ಟಿವಿಯಲ್ಲಿ ಏನು ನೋಡ್ತೀರಾ ಅಂತ ಹೇಳಿ. ನಮ್ಮ ಮನೇಲಿ ಕೇಬಲ್ ನೆಟ್ವರ್ಕ್ ಇಲ್ಲ, ಸೊ ನೆಟ್ಫ್ಲಿಕ್ಸ್, ಪ್ರೈಮ್, ಹಾಟ್ಸ್ಟಾರ್ ಇದರಲ್ಲೇ ಏನಾದರೂ ಹಾಕ್ಕೊಂಡು ನೋಡಬೇಕು. ಸೊ ನಾನು ನೆಟ್ಫ್ಲಿಕ್ಸಲ್ಲಿ ಕ್ರೈಮ್ ಡಾಕ್ಯುಮೆಂಟ್ರೀಸ್ ತುಂಬ ಬಂದಿದ್ದಾವೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ರೀಸೆಂಟ್ಲಿ ನಾನು ಉಮೇಶ್ ರೆಡ್ಡಿದು indian ಪ್ರೆಡಿಟರ್ ಅಂತ ಒಂದು ಡಾಕ್ಯುಮೆಂಟ್ರಿ ನೋಡಿದೆ. ತುಂಬ ರಿಯಲಿಸ್ಟಿಕ್ಕಾಗಿ ತೆಗೆದಿದ್ದಾರೆ, ತುಂಬ ಭಯ ಆಗುತ್ತೆ ಸ್ವಲ್ಪ ನೋಡೋಕ್ಕೆ, ಬಟ್ ಚೆನ್ನಾಗಿರುತ್ತೆ. ರಿಯಲ್ ಲೈಫ್ ಸ್ಟೋರಿ ನೋಡೋಕ್ಕೆ ಒಂಥರ ಇಂಟ್ರೆಸ್ಟಿಂಗ್ ಅನಿಸುತ್ತೆ, ಅದಕ್ಕೆ ನೋಡ್ತಾ ಇರ್ತೀನಿ. ನಿಮ್ಗೆ ಈ ಥರ ರೆಕಮೆಂಡೇಷನ್ಸ್ ಏನಾದರೂ ಬೇಕು ಅಂದರೆ ಹೇಳಿ, ಅವಾಗವಾಗ ಹೇಳ್ತಾ ಇರ್ತೀನಿ. ಈಗ ಬಟ್ಟೆ ಎಲ್ಲ ಮಡ್ಚಿಟ್ಟಿದ್ದಾದಮೇಲೆ ನಾನು ಬೆಣ್ಣೆ ಮಾಡೋದಕ್ಕೆ ಅಂತ ನಾನು ಹೊಸ ಬ್ಯಾಚ್ ಸ್ಟಾರ್ಟ್ ಮಾಡ್ತಾಯಿದ್ದೆ. ರೀಸೆಂಟಾಗಿ ಬೆಣ್ಣೆನ ತುಪ್ಪ ಮಾಡಿಟ್ಟೆ. ಸೊ ಎಲ್ಲ ಬೆಣ್ಣೆ ಖಾಲಿಯಾಗಿತ್ತು. ಹೊಸ ಬ್ಯಾಚಿಗೆ ನಾನು ಹೇಗೆ ರೆಡಿ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ಬೇಸಲ್ಲಿ ನಾನು ಯಾವುದಾದ್ರೂ ಒಂದು ಡಬ್ಬ ತೊಗೊಂಡು ಸ್ವಲ್ಪ ಮೊಸರು ಹಾಕ್ತೀನಿ. ಒಂದು ಚಮಚದಷ್ಟು ಮೊಸರು ಹಾಕ್ಬಿಟ್ಟು ಅಲ್ಲಿ ಅದ್ರ ಮೇಲೆ ನಾನು ಕೆನೆಗಳನ್ನ ಹಾಕ್ತಾ ಹೋಗ್ತೀನಿ. ಫುಲ್ ಕೊನೆಯದಾಗಿ ಕಲೆಕ್ಟ್ ಆದಮೇಲೆ ಹೇಗೆ ತುಪ್ಪ ಮಾಡ್ತೀನಿ ಅಂತ ನಾನೊಂದು ಡೀಟೇಲ್ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಆ ವಿಡಿಯೋದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ನೋಡ್ಬೋದು. ಈಗ ನಾನು ಮಜ್ಜಿಗೆ ಮಾಡಿಡ್ತಾ ಇದ್ದೀನಿ. ಈ ಸಮ್ಮರಲ್ಲಿ ನಮಗೆ 3 ಹೊತ್ತು ಊಟದ ಜೊತೆಗಾಗಲಿ ಊಟದ ಮಧ್ಯೆ ಆಗಲಿ ಮಜ್ಜಿಗೆ ಇರಲೇಬೇಕು. ಎಲ್ಲಾದರೂ ಹೊರಗೆ ಹೋಗಿ ಬಂದರೆ ಏನಾದರೂ ಕೆಲಸ ಮಾಡಿ ಕೂತ್ರೆ ಮಜ್ಜಿಗೆ ಇಟ್ಕೊಂಡೇ ಕೂರೋದು, ಮಜ್ಜಿಗೆ ಕುಡಿತಾನೆ ಇರ್ತೀವಿ. ಸೊ ಒಂದು ದೊಡ್ಡ ಪಾತ್ರೆ ತುಂಬ ನಾನು ಮಜ್ಜಿಗೆ ಮಾಡಿಟ್ಬಿಡ್ತೀನಿ. ಮಜ್ಜಿಗೆಗೆ ನಾನು ಒಂದು ಸ್ವಲ್ಪ ಉಪ್ಪು, ಜೀರಿಗೆನ ಹುರಿದು ರೋಸ್ಟ್ ಮಾಡಿ ಆಮೇಲೆ ಪೌಡ್ರ್ ಮಾಡಿಟ್ಟಿರೋ ಅಂಥದ್ದು ಪೌಡರ್ನ ಸ್ವಲ್ಪ ಹಾಕಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ನೀವು ಬೇಕಂದರೆ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಎಲ್ಲನೂ ತುರಿದು ಹಾಕ್ಬೋದು. ಮಸಾಲ ಮಜ್ಜಿಗೆ ಥರ ಚೆನ್ನಾಗಿರುತ್ತೆ. ಇದು ಸಿಂಪಲ್ ಪ್ಲೇನ್ ಮಜ್ಜಿಗೆ, ಜೀರ್ಣ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ, ಯಾವುದೇ ರೀತಿಯಾದ ಮಸಾಲೆ ಇಲ್ಲ. ಸೊ ಇದಕ್ಕೆ ನಾನು ಚೆನ್ನಾಗಿ ಕ್ರೀಮಿ ಆಗೋವರೆಗೂ ಬೀಟ್ ಮಾಡಿ ಆಮೇಲೆ ನೀರು ಹಾಕಿ ಸ್ವಲ್ಪ ಕಡ್ದು ಹಾಗೆ ಇಟ್ಟಿದ್ದೀನಿ. ಈಗ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ, ಸ್ನಾನ ಮಾಡಿ ಬಂದೆ. ಈಗ ಪೂಜೆ ಮಾಡಿ ನಾನು ಎಡಿಟಿಂಗ್ ಮಾಡೋಕ್ಕೆ ಕೂತ್ಕೋತೀನಿ. ಎಷ್ಟೋ ಜನ ಅನ್ಕೋತಿರ್ತಾರೆ ಈ ಹೌಸ್ wife ಗಳಿಗೆ ಏನು ಕೆಲಸನೇ ಇರಲ್ಲ, ಮನೇಲಿ ಇಡೀ ದಿನ ಸುಮ್ಮನೆ ಕೂತಿರ್ತಾರೇನೋ ಅಂತ. ಬಟ್ ಕೆಲಸಗಳು ಮುಗಿಯೋದೇ ಇಲ್ಲ ಅನಿಸುತ್ತೆ, ಬೆಳಗ್ಗೆ ಶುರು ಮಾಡಿದ್ರೆ ಸಂಜೆವರೆಗೂ. ನನಗೆ ಅಂತ ಅಪ್ಪ ಅಮ್ಮ ಈ ಟೇಬಲ್ನ ವರ್ಕ್ ಮಾಡೋದಕ್ಕೆ ಅಂತ ಕೊಡಿಸಿದ್ರು. ಬಟ್ ಅದನ್ನು ಕಾರ್ತಿಕ್ಕು ಐರನ್ ಟೇಬಲ್ ಮಾಡ್ಕೊಬಿಟ್ಟಿದ್ದಾರೆ, ಎಲ್ಲ ಐರನ್ ಸೆಟಪ್ ರೆಡಿ ಮಾಡ್ಕೊಂಡಿದ್ದಾರೆ. ಬಟ್ ಸ್ಟಿಲ್ ಎರಡಕ್ಕೂ ಯೂಸ್ ಮಾಡ್ಬೋದಲ್ವ ಬಿಡು ಅಂತ ನಾನು ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ತಿದ್ದೀವಿ ಇದನ್ನು. ಎಡಿಟ್ ಮಾಡ್ತಾ ಮಾಡ್ತಾ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಆಲ್ರೆಡಿ ಲಂಚ್ ಟೈಮ್ ಆಗಿದೆ. ಲಂಚ್ ಪ್ಲೇಟು ತುಂಬ ಕಲರ್ಫುಲ್ಲಾಗಿದೆ ಇವತ್ತು. ಚಪಾತಿ ಮತ್ತು ರೈಸ್ ಐಟಮ್ ಕಡಿಮೆ, ಪಲ್ಯ ಜಾಸ್ತಿ ತಿನ್ನಬೇಕು, ಅವಾಗೇ ನಮ್ಮ ವೆಯ್ಟ್ ಲಾಸ್ ಆಗೋದು. ಸೊ ಈಗ ನಾನು ಚಪಾತಿಯಲ್ಲಿ ಆಲ್ರೆಡಿ ಒಂದು ವೆಜಿಟೇಬಲ್ ಇದೆ, ಇನ್ನೂ 2 ವೆಜಿಟೇಬಲ್ಲು ಮತ್ತು ಕಾಳಿನ ಪಲ್ಯ ಇದೆ, ಅದ್ರ ಜೊತೆಗೆ ಸ್ವಲ್ಪ ಟೊಮೆಟೊ ಬಾತು. ಇದಿಷ್ಟು ಊಟ ಮಾಡಿದೆ, ಹೊಟ್ಟೆ ಫುಲ್ ಆಯಿತು. ಒಂದು ಲೋಟ ಮಜ್ಜಿಗೆ ಕುಡಿದು ಒಂದು ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಹೊತ್ತು ಎಡಿಟಿಂಗ್ ಮಾಡೋ ಅಷ್ಟರಲ್ಲಿ ಆಲ್ರೆಡಿ charith ಕರ್ಕೊಂಡು ಬರೋ ಟೈಮ್ ಆಯಿತು. ಸೊ ಆನ್ the way ಹೋಗ್ತಾ ಇದ್ದೀನಿ ಈಗ charith ಕರ್ಕೊಂಡು ಬರೋಕ್ಕೆ. ಅವ್ನು ಬಂದಮೇಲಂತೂ ಟೈಮ್ ಹೇಗೆ ಪಾಸ್ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಅವ್ನ ತರಲೆ ಆಟಗಳು, ಅವ್ನ ಮಾತುಗಳು ಕೇಳ್ತಾ ಇದ್ದರೆ ಬೇಗ ಟೈಮ್ ಪಾಸ್ ಆಗೋಗ್ಬಿಡುತ್ತೆ. ಬಂದ ತಕ್ಷಣ ಟೀ ಮಾಡೋಣ ಟೀ ಮಾಡೋಣ ಅಂತಾನೆ. ಅವನಿಗೆ ಕುಡಿಯೋಕ್ಕಲ್ಲ, ಅವನಿಗೆ ಶುಂಠಿ ಕುಟ್ಕೊಡೋಕ್ಕಿಷ್ಟ, ಅದಕ್ಕೋಸ್ಕರ ನನಗೆ ಟೀ ಮಾಡು ಅಂತಿರ್ತಾನೆ. ನಾನು ಶುಂಠಿ ಟೀ ಮಾಡ್ಕೊಂಡಾಗ ಅವನೇ ನನಗೆ ಶುಂಠಿ ಕುಟ್ಕೊಡೋದು. ಸೊ ಈಗ ಶುಂಠಿ ಎಲ್ಲ ಕುಟ್ಕೊಟ್ಟಿದ್ದಾನೆ. ನಾನು ಹೇಗೆ ಶುಂಠಿ ಟೀ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ಮಿಲ್ಕಲ್ಲೂ ಕೂಡ ಸ್ವಲ್ಪ ಕ್ಯಾಲರೀಸ್ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ನೀರು ಜಾಸ್ತಿ ಹಾಕಿ ಟೀ ಮಾಡ್ಕೋತೀನಿ. ಇದರಲ್ಲಿ ನಾನು ಸಕ್ಕರೆ ಬದಲು ಬೆಲ್ಲ ಯೂಸ್ ಮಾಡ್ತೀನಿ. ಶುಂಠಿ ಮತ್ತು ಟೀ ಪುಡಿ ಕುದಿಯೋಕ್ಕಿಟ್ಟ ಮೇಲೆ ನೀರಲ್ಲಿ ಒಂದು ಸಣ್ಣ ಕಪ್ಪಿಗೆ ಬೆಲ್ಲದ ಪುಡಿ ಹಾಕ್ಕೊಂಡು ರೆಡಿ ಮಾಡ್ಕೋತಿದ್ದೀನಿ. ಈ ಬೆಲ್ಲದ ಪುಡಿ ಡೈರೆಕ್ಟಾಗಿ ಟೀಗೆ ಹಾಕಿದ್ರೆ ಕುದಿವಾಗ ಒಡೆದೋಗೋ ಚಾನ್ಸಸ್ ಇರುತ್ತೆ. ಒಂದೊಂದು ಸಲ ಒಡೆಯುತ್ತೆ, ಒಂದೊಂದು ಸಲ ಒಡೆದೋಗಲ್ಲ. ರಿಸ್ಕ್ ಯಾಕೆ ಅಂತ ನಾನು ಕಪ್ಗೆ ಹಾಕ್ಕೊಂಡು ಟೀ ಚೆನ್ನಾಗಿ ಕುದ್ದಿದ್ದಾದಮೇಲೆ ಮಿಕ್ಸ್ ಮಾಡ್ಕೋತೀನಿ. ಈ ಥರ ಮಾಡಿದ್ರೆ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ ಬೆಲ್ಲದ ಟೀ. ಒಂದೊಂದು ಸಲ ಬೆಲ್ಲದ ಟೇಸ್ಟ್ ಇಷ್ಟ ಆಗಲಿಲ್ಲ ಅಂದರೆ ಹನಿ ಕೂಡ ಹಾಕ್ಕೋತಿರ್ತೀನಿ. ಹನಿ ಅಥವಾ ಬೆಲ್ಲದ ಪುಡಿ ಹಾಕೋಬೋದು, ಅಥವಾ ಡೇಟ್ ಸಿರಪ್ ಇದ್ದರೆ ಅದನ್ನು ಕೂಡ ಹಾಕೋಬೋದು. ನ್ಯಾಚುರಲ್ ಡೇಟ್ ಸಿರಪ್ಪು, ಶುಗರ್ ಏನು ಆ್ಯಡ್ ಮಾಡದೇ ಇರೋವಂಥದ್ದು. ಆರಾಮಾಗಿ ಕುತ್ಕೊಂಡು ಇಲ್ಲಿ ಬಾಲ್ಕನಿಯಲ್ಲಿ ಟೀ ಕುಡಿತಾ ಇದ್ದೀನಿ. ಸ್ಕೂಲಲ್ಲಿ ನಾನು ಕಳಿಸಿದ್ದಂಥ ಬಾಳೆಹಣ್ಣು ಮತ್ತು ಹಾಲು ಎಲ್ಲ ಕುಡ್ದು ಬಂದಿರ್ತಾನೆ. ಅದಕ್ಕೆ ನಾನು ಅವನಿಗೆ ಸಂಜೆ ತಿನ್ನೋಕ್ಕೆ ಡ್ರೈ ಫ್ರೂಟ್ಸ್ ಕೊಡ್ತೀನಿ. ಆಟ ಆಡ್ತಾ ಆಟ ಆಡ್ತಾ ತಿಂತಾನೆ, ಇಷ್ಟ ಅವನಿಗೆ. ಈಗ ರಾತ್ರಿ ಅವನಿಗೆ ಅಡುಗೆಗೆ ಅನ್ನಕ್ಕಿಡ್ತಾ ಇದ್ದೀನಿ. ಅಕ್ಕಿಯಲ್ಲಿ ಹುಳ ಆಗಬಾರ್ದು ಅಂತ ನಾನು ಈ ರೀತಿ ಟ್ಯಾಬ್ಲೆಟ್ಸ್ನ ಹಾಕಿರ್ತೀನಿ. ಇದರಿಂದ ಹುಳ ಆಗೋದು ತಡೆಯುತ್ತೆ. ಈ ಟ್ಯಾಬ್ಲೆಟ್ಸ್ದು ಲಿಂಕ್ನ ನಾನು ಆನ್ಲೈನಲ್ಲೇ ತರಿಸಿದ್ದು. ಸೊ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈಗ ಅವನಿಗೆ ಅಂತ ಒಂದು ಸ್ವಲ್ಪ ಅನ್ನ ಮಾಡಿಬಿಟ್ಟು ನಾವು ಸ್ಯಾಲಡ್ ಅಥವಾ ಫ್ರೂಟ್ಸ್, ವೆಜಿಟೇಬಲ್ಸ್, ಚಿಕನ್ ಈ ರೀತಿ ಏನಾದರೂ ತೊಗೊತೀವಿ, ಕಾರ್ಬ್ಸ್ ಕಡಿಮೆ ಇರೋವಂಥದ್ದು ನೈಟ್ ಡಿನ್ನರ್ಗೆ. ಸೊ ಇವತ್ತೇನು ತೊಗೊತಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಫ್ರಿಡ್ಜಲ್ಲಿ ನೆನ್ನೆ ಮಾಡಿದ್ದು ಸ್ವಲ್ಪ ಚಿಕನ್ ಘೀ ರೋಸ್ಟ್ ಇತ್ತು, ಹಾಗೆ ಸ್ವಲ್ಪ ಕ್ಯಾರೆಟ್ಸು, ಸ್ವಲ್ಪ ಗ್ರೇಪ್ಸು, ಸ್ವಲ್ಪ ಮ್ಯಾಂಗೋ. ಸೀಸನಲ್ ಫ್ರೂಟ್ಸ್ ತಿಂದರೆ ಒಳ್ಳೆಯದು. ಹಾಗೆಯೇ ಅದ್ರ ಜೊತೆ ಒಂದು ಲೋಟ ಮಜ್ಜಿಗೆ ಇಷ್ಟು ತಿಂದರೆ ಹೊಟ್ಟೆ ಫುಲ್ಲಾಗಿ ಹೋಗ್ಬಿಡುತ್ತೆ. ನಾವು ಈ ನಡುವೆ 8 ಗಂಟೆ ಒಳಗೆ ಡಿನ್ನರ್ ಮುಗಿಸ್ಕೊಂಡ್ಬಿಡ್ತೀವಿ. 8 ಗಂಟೆ 8:15ಗೆ charithಗೂ ಊಟ ಮಾಡಿಸ್ಬಿಡ್ತೀವಿ. ಬೇಗ ಊಟ ಮಾಡಿದ್ರೆ ಮಲ್ಗೋದ್ರೊಳಗೆ ಒಂದಷ್ಟು ಡೈಜೆಸ್ಟ್ ಆಗಿರುತ್ತೆ, ಹೆಲ್ತಿಗೆ ಒಳ್ಳೆಯದು ಅಂತ. IPL ಇರೋದ್ರಿಂದ ನಾವು TV ಮುಂದೆನೇ ಕೂತಿರ್ತೀವಿ. ಸಂಜೆ ಮೇಲೆ ಮ್ಯಾಚ್ ನೋಡ್ತಾ ನೋಡ್ತಾ ತಿಂತಾ ಇರ್ತೀವಿ. Charith ಕೂಡ ಸಲಾಡ್ ತಿಂತಾ ಇದ್ದಾನೆ ಮ್ಯಾಚ್ ನೋಡ್ತಾ ನೋಡ್ತಾ. ಈಗ ಅವನಿಗೆ ಊಟಕ್ಕೆ ರೆಡಿ ಮಾಡೋಕ್ಕೆ ಬಂದಿದ್ದೀನಿ. ಅವನಿಗೆ ಇವತ್ತು ನಾನು ಹುರುಳಿದು ಕಟ್ಟು ಏನು ತೆಗ್ದಿದ್ದೆ ರಸ, ಆ ರಸಕ್ಕೆ ನಾನು ರಸಮ್ ಥರ ಮಾಡಿ ಒಗ್ಗರಣೆ ಹಾಕಿದ್ದೆ. ಟೊಮೆಟೊ ರಸಮ್ ಟೈಪ್ ಮಾಡಿದ್ದೆ. ಆ ನೀರಲ್ಲಿ ನೀವು ಬಸ್ಸಾರು ಮಾಡ್ಬೋದು, ರಸಮ್ ಮಾಡ್ಬೋದು. ತುಂಬ ನ್ಯೂಟ್ರಿಷಿಯಸ್ಸು ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದರಲ್ಲಿ ಪೆಪ್ಪರ್ ರಸಮ್ ಟೈಪು ಮಾಡ್ಬೋದು, ಟೊಮೆಟೊ ರಸಮ್ ಟೈಪು ಮಾಡ್ಬೋದು. ನಾನು ಬೇರೆ ಬೇರೆ ಕಾಳಿನ ಬೇಯಿಸಿದ ನೀರು, ಬೇಳೆ ಬೇಯಿಸಿದ ನೀರು ಇದೆಲ್ಲ ಹಾಗೆ ಇಟ್ಟಿರ್ತೀನಿ. ರಸಮ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವನಿಗೆ ರಸಮ್ ಅಂದರೆ ತುಂಬ ಇಷ್ಟ. ಬೇರೆ ಬೇರೆ ಫ್ಲೇವರಿಂದ ರಸಮ್ ತಿಂದರೆ ಅವನಿಗೆ ನ್ಯೂಟ್ರಿಷನ್ ಕೂಡ. ಅವ್ನು ಮೂಡಿದ್ದಂಗೆ ಒಳ್ಳೆ ಮೂಡಲ್ಲಿದ್ದರೆ ಒಬ್ಬನೇ ಎಲ್ಲ ತಿಂದ್ಬಿಡ್ತಾನೆ. ಇವತ್ತು ಮಮ್ಮ ತಿನ್ನಿಸ್ತಾರೆ ಅಂತ ಹೇಳಿ ನನ್ನ ಹತ್ರ ತಿನ್ಸಿಸ್ಕೊತಾ ಇದ್ದಾನೆ. ನನ್ನ ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿ 4 ದಿನ ಆಯಿತು. ಸೊ 4 ದಿನದ್ದು ನಾನು what I eat in a day video ಮಾಡಿದ್ದೀನಿ. ನಾನು ಸ್ಟಾರ್ಟ್ ಮಾಡಿದಾಗ 82.3 kgs ಇದ್ದೆ. ಈಗ ಅಟ್ ಪ್ರೆಸೆಂಟು ನನ್ನ ವೆಯ್ಟು 80.5 ಆಗಿದೆ. ಸೊ ಅದ್ರ ಜರ್ನಿ ಹೇಗಿತ್ತು ಅಂತ ನಿಮ್ಗೊಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಈಗ ಸಿಗ್ನಿಫಿಕೆಂಟ್ಲಿ ಇನ್ಕ್ರೀಸ್ ಆಗಿದೆ. ಸೊ ನಾನೇನು ತಿಂತಾ ಇದ್ದೀನಿ daily ಅನ್ನೋದನ್ನು ವಾಚ್ ಮಾಡೋಣ, ಸ್ವಲ್ಪ ಆದಷ್ಟು ಕ್ಯಾಲೋರೀಸ್ ಕಟ್ ಡೌನ್ ಮಾಡೋಕ್ಕೆ ಟ್ರೈ ಮಾಡೋಣ ಅಂತ ಇವತ್ತಿಂದ ನಾನು ಟ್ರೈ ಮಾಡ್ತಿದ್ದೀನಿ. ಇದು ನಾನು ಕಟ್ ಡೌನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನನ್ನ ಈ ರೆಗ್ಯುಲರ್ ಈಟಿಂಗ್ ಹ್ಯಾಬಿಟ್ಸ್ ಹೇಗಿತ್ತು ಅಂತ ತೋರಿಸ್ತಾ ಇದ್ದೀನಿ. ಬೆಳಗ್ಗೆ 2 ರಾಗಿ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಮತ್ತು ಬಟಾಣಿ ಪಲ್ಯ ತಿಂದಿದ್ದೆ.
ಮಿಡ್ ಮಾರ್ನಿಂಗ್ ಸ್ನ್ಯಾಕಾಗಿ ನಾನು ಒಂದು 12 ಗಂಟೆ ಟೈಮಲ್ಲಿ ಒಂದು ಲೋಟ ಮಜ್ಜಿಗೆ ಕುಡಿದಿದ್ದೆ. ಮಧ್ಯಾಹ್ನ ನನ್ನ ನೇಬರ್ ಕ್ರ್ಯಾಬ್ ಸುಕ್ಕ ಕೊಟ್ಟಿದ್ದರು. ಆ ಕ್ರ್ಯಾಬ್ ಸುಕ್ಕ ಜೊತೆ ಬೆಳಗ್ಗೆ ಇದ್ದಿದ್ದು ಬಟಾಣಿ ಪಲ್ಯ ಜೊತೆ ಮತ್ತೆ 2 ರಾಗಿ ರೊಟ್ಟಿ, ಮತ್ತು ಸಂಜೆ ಒಂದು 5-6 ಗಂಟೆ ಟೈಮಲ್ಲಿ ಒಂದು ಲೋಟ ಮಜ್ಜಿಗೆ ಕುಡಿದಿದ್ದೆ. ಸಂಜೆ ಬರ್ತಾ ನನ್ನ husband ಕುನಾಫಾ ಸ್ವೀಟ್ ತಂದಿದ್ದರು, ಡೆಸರ್ಟ್ ತಂದಿದ್ದರು. ಅದನ್ನು ನಾವೆಲ್ಲರೂ ಶೇರ್ ಮಾಡ್ಕೊಂಡು ತಿಂದ್ವಿ. ಆ ಡೆಸರ್ಟ್ ತಿಂದಿದ್ದರಿಂದ ನಾನು ಡಿನ್ನರ್ ಸ್ಕಿಪ್ ಮಾಡಿದೆ. ಈಗ ಕರೆಂಟ್ಲಿ ನನ್ನ ವೆಯ್ಟು 82 ಪಾಯಿಂಟ್ ಸಮಥಿಂಗ್ ಇದೆ. ಬರೋ ದಿನಗಳಲ್ಲಿ ಇದನ್ನು ಹೇಗೆ ಕಡಿಮೆ ಮಾಡೋದು ಅಂತ ನೋಡೋಣ. ನಮಸ್ತೆ, ಇವತ್ತು ಎರಡನೇ ದಿನ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಸ್ವಲ್ಪ ಅವಲಕ್ಕಿ ಜೊತೆಗೆ ಶೇಂಗಾ ಚಟ್ನಿ ಪುಡಿ ತೊಗೊಂಡೆ. ಅವಲಕ್ಕಿ ಫಿಲ್ಲಿಂಗ್ ಆಗಿತ್ತು, ಸೊ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಏನೂ ತೊಗೊಂಡಲಿಲ್ಲ. ಲಂಚ್ಗೆ ನಾನು ದೋಸಾ ವಿತ್ ಚಿಕನ್ ಕರಿ ತಿಂದೆ. ಅದಾದಮೇಲೆ ಏನಾದರೂ ಸ್ವೀಟ್ ಸ್ವೀಟ್ ತಿನ್ನಬೇಕು ಅನಿಸ್ತಿತ್ತು ಅಥವಾ ಏನಾದರೂ ಕೂಲಾಗಿ ಕುಡಿಬೇಕು ಅನಿಸ್ತಿತ್ತು. So chocolate with coffee milk shake ಮಾಡ್ಕೊಂಡಿದ್ದೆ. ಇದಕ್ಕೆ ನಾನು ಒಂದು ಸ್ವಲ್ಪನೇ ಮಿಲ್ಕ್ ಮೇಡ್ ಆ್ಯಡ್ ಮಾಡ್ಕೊಂಡಿದ್ದೆ, ಸಕ್ಕರೆ ಆ್ಯಡ್ ಮಾಡ್ಕೊಂಡಿರಲಿಲ್ಲ. ಅದಾದಮೇಲೆ charith ಸ್ಕೂಲಿಂದ ಬಂದಮೇಲೆ ನಾನು ಅವನಿಗೆ ಡ್ರೈ ಫ್ರೂಟ್ಸ್ ಕೊಟ್ಟಾಗ ನಾನು ಕೂಡ ಸ್ವಲ್ಪ ರೈಸಿನ್ಸ್ ತಿಂದೆ. ಡಿನ್ನರ್ಗೆ ನಾನು ಚಿಕನ್ ಉರ್ವಾಲ್ ಮಾಡಿದ್ದೆ. ಸೊ ಆ ಚಿಕನ್ ಉರ್ವಾಲ್ ಜೊತೆಗೆ ಸ್ವಲ್ಪ ಕುಕುಂಬರ್ಸ್ ತಿಂದ್ವಿ. ಬೇರೆ ಏನು ಮೇಯ್ನ್ ಕೋರ್ಸಲ್ಲಿ ಏನೂ ತೊಗೊಂಡಲಿಲ್ಲ. ಅದ್ರ ಜೊತೆಗೆ ಕೂಲಿಂಗ್ ಮಜ್ಜಿಗೆ ಕುಡಿದ್ವಿ. ಅದಾದಮೇಲೆ ಚರಿತು ಏನಾದರೂ ಫ್ರೂಟ್ ತಿನ್ನಬೇಕು ಅಂತ ಅವಾಗ ಪಿಯರ್ ಕಟ್ ಮಾಡಿಕೊಟ್ಟಿದ್ವಿ. ಆವಾಗ ಅವನ ಜೊತೆಗೆ ನಾನು ಒಂದೆರಡು ಪೀಸ್ ಪಿಯರ್ ತಿಂದೆ. ಇವತ್ತು ನನ್ನ ವೆಯ್ಟು 81.3 ಇದೆ. ನಿನ್ನೆಗೂ ಇವತ್ತಿಗೂ 1 kg difference ಆಗಿದೆ. ನಾಳೆ ಏನಾಗುತ್ತೆ ನೋಡೋಣ. ನಮಸ್ತೆ, ಇವತ್ತು ಮೂರನೇ ದಿನ. ನಾನು ಇವತ್ತು ಕೂಡ what I eat in a day share ಮಾಡ್ತಾಯಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಬಟಾಣಿ ಹಾಕಿ ಮಾಡಿರೋಂಥ ಟೊಮೆಟೊ ಬಾತು ವಿತ್ ಸ್ವಲ್ಪ ಮೊಸರು ಮತ್ತು ಸ್ವಲ್ಪ ಕುಕುಂಬರ್ ತೊಗೊಂಡಿದ್ದೆ. ಮಧ್ಯಾಹ್ನಕ್ಕೆ ನನಗೇನು ಹಸಿವಾಗ್ತಿರ್ಲಿಲ್ಲ, ಸೊ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಅಂತ ಏನೂ ತೊಗೊಂಡಿಲ್ಲ. ರೈಸ್ ಐಟಮ್ ಎಲ್ಲ ತಿಂದಾಗ ಹೊಟ್ಟೆ ಫುಲ್ಲೇ ಅನಿಸ್ತಾ ಇರುತ್ತೆ. ಸೊ ಮಧ್ಯಾಹ್ನ ಕೂಡ ರೈಸ್ ವಿತ್ ರಸಮ್, ಅದ್ರ ಜೊತೆ ಒಂದು 1/4 ಟೀ ಸ್ಪೂನಷ್ಟು ತುಪ್ಪ, ಅದ್ರ ಜೊತೆಗೆ ಬದನೆಕಾಯಿ ಫ್ರೈ, ಇದು ಕಾಂಬಿನೇಷನಲ್ಲಿ ನಾನು ಊಟ ಮಾಡಿದೆ. ಸಂಜೆ 4-5 ಗಂಟೆ ಟೈಮಲ್ಲಿ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದೆ. ರಾತ್ರಿಗೆ ನಾನು Mangaluru style ghee roast try ಮಾಡೋಣ ಅಂತ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಅದ್ರ ಜೊತೆ ಸ್ವಲ್ಪ ಸ್ಯಾಲಡ್ಗೆ ಕುಕುಂಬರ್ ಮತ್ತು ಕ್ಯಾರೆಟ್ ತಿನ್ಕೊಂಡು ಆರಾಮಾಗಿ IPL ನೋಡಿಕೊಂಡು ಟೈಮ್ ಪಾಸ್ ಮಾಡಿದ್ವಿ. ಸೋ ಫಾರ್ ಎಲ್ಲನೂ ಚೆನ್ನಾಗೇ ನಡೀತಾ ಇದೆ. ಈಗ ನನ್ನ ಕರೆಂಟ್ ವೆಯ್ಟು 81.1. ನಿನ್ನೆಗೂ ಇವತ್ತಿಗೂ ಒಂದು 200 ಗ್ರಾಮ್ ಕಡಿಮೆ ಆಗಿದೆ ಅಷ್ಟೇ. ಇದ್ರ ಜೊತೆಗೆ ನಾನು ಕೆಲವೊಂದು ವರ್ಕೌಟ್ಸ್ ಕೂಡ ಆ್ಯಡ್ ಮಾಡಿದ್ರೆ ಹೆಲ್ಪ್ ಆಗ್ಬೋದು. ನೋಡೋಣ ನಾಳೆ ಏನಾಗುತ್ತೆ. ನಮಸ್ತೆ, ಇವತ್ತು ನಾಲ್ಕನೇ ದಿನ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಚಪಾತಿ, ಬೀಟ್ರೂಟ್ ಚಪಾತಿ, ಅದ್ರ ಜೊತೆಗೆ ಮೊಳಕೆ ಕಟ್ಟಿರೋಂಥ ಹುರುಳಿಕಾಳಿನ ಪಲ್ಯ, ಅದ್ರ ಜೊತೆ ಸ್ವಲ್ಪ ಗ್ರೇಪ್ಸ್ ತೊಗೊಂಡೆ. ಇದಕ್ಕೆ equal amount of beetroot paste ಮತ್ತು ಈ ಟೈಪ್ daily ಶಾರ್ಟ್ಸ್ನ ನೋಡೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ನನ್ನ youtube ಶಾರ್ಟ್ಸ್ನ ಫಾಲೋ ಮಾಡ್ಬೋದು, ಹಾಗೆ ಇನ್ಸ್ಟಾಗ್ರಾಮ್ ರೀಲ್ಸ್ನ ಕೂಡ ಫಾಲೋ ಮಾಡ್ಬೋದು. ಇನ್ಸ್ಟಾಗ್ರಾಮ್ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನನ್ನ ಜೊತೆ ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ನೀವು ಕೂಡ ಜಾಯ್ನ್ ಆಗ್ಬೋದು, ಒಂಥರ ಮೋಟಿವೇಶನ್ ಸಿಗುತ್ತೆ ಅಂತ. ಹಾಗೆಯೇ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ family ಜೊತೆ ಕೂಡ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ತಕ್ಷಣ ಸಿಗುತ್ತೆ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೂ interesting recipes, healthy recipes, tasty recipes ಜೊತೆಗೆ ಹಾಗೆ ಫುಡ್ ideas ಜೊತೆಗೆ ಮತ್ತೆ ಸಿಗ್ತೀನಿ. See you all in my next vlog. Till then, take care. Bye.